ಈ ಒಂದು ರಕ್ತದಾನ ಶಿಬಿರ ಅಂದರೆ ರಕ್ತ ಬಹು ಮುಖ್ಯವಾದ ಒಂದು ಅಮೂಲ್ಯವಾದ, ಏನಂದರೆ ರಕ್ತ ಪ್ರತಿಯೊಬ್ಬ ಮನುಷ್ಯನಿಗೂ ಅಮೂಲ್ಯ. ಆ ರಕ್ತದಾನ ಮನುಷ್ಯ ಸ್ವಯಂ ಪ್ರೇರಿತವಾಗಿ ಮಾಡಬೇಕು, ಯಾವುದೇ ಒಂದು ಕಂಪಲ್ಷನ್ ಇಲ್ಲ. ಯಾಕಂದರೆ ನಾವು ಏನೇ ಒಂದು ವಸ್ತುನ ಹೊರಗಡೆಯಿಂದ ಕೊಂಡ್ಕೋಬೋದು, ಆದರೆ ರಕ್ತ ಮಾತ್ರ ಮನುಷ್ಯನ ದೇಹದಲ್ಲೇ ಉತ್ಪತ್ತಿ ಆಗುತ್ತೆ. ರಕ್ತಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು. ಯಾಕಂದರೆ ಕೆಲವರಿಗೆ ಅಂಜಿಕೆ ಇರ್ತದೆ, ರಕ್ತದಾನ ಮಾಡಿದ್ರೆ ಅವ್ರಿಗೆ ಏನೋ ಒಂದು ದೌರ್ಬಲ್ಯ ಬರ್ತದೆ, ಮತ್ತೆ ಪ್ರಾಬ್ಲಮ್ ಆಗ್ತದೆ ಅಂತೇಳಿ. ಆ ರೀತಿ ಯಾವುದೇ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ಯಾಕಂದರೆ ಅವರು ರಕ್ತ ಶೇಖರಣೆ ಮಾಡೋದು ಬರೀ 250 ml ಅಷ್ಟೇ ಶೇಖರಣೆ ಮಾಡ್ತಾರೆ. ಅದು ನಮಗೆ ದೈನಂದಿನ ಕೆಲಸದಲ್ಲಿ ಮತ್ತು ಒಂದು 2-3 ದಿವಸದಲ್ಲಿ ಮತ್ತೆ ಆ ಒಂದು ರಕ್ತನ ನಮ್ಮ ದೇಹ ಉತ್ಪಾದನೆ ಮಾಡುತ್ತದೆ. ಅದಕ್ಕಾಗಿ ಆ ಒಂದು ಏನು ನಾವು ಒಂದು 250 ml ರಕ್ತವನ್ನು ಕೊಡ್ತೀವಿ, ಅದು ಇನ್ನೊಬ್ಬರಿಗೆ ಸಂಜೀವಿನಿಯಾಗಿ ಪರಿವರ್ತನೆ ಆಗ್ತದೆ. ಅದಕ್ಕಾಗಿ ನೀವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ರಕ್ತದಾನ ಮಾಡಬೇಕು. ಅತಿ ಹೆಚ್ಚಿನ ಮಟ್ಟಿಗೆ ರಕ್ತದಾನ ಮಾಡಿ ಬೇರೆಯವರ ಜೀವವನ್ನು ಉಳಿಸಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮ ಮೂಲಕ ಮನವಿ ಮಾಡಿಕೊಳ್ತೇನೆ.
ಸಾಹೇಬ್ರು ಹೇಳ್ದಂಗೆ ರಕ್ತ ಅನ್ನುವಂಥದ್ದು ಎಲ್ಲೂ ನಮಗೆ ಮಾರ್ಕೆಟ್ನಲ್ಲಿ ಹೊರಗಡೆ ಸಿಗಲಾರದಂಥ ವಸ್ತು. ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ ಅಂತ ಹೇಳ್ತಾರೆ. ಹಂಗಾಗಿ ನಮಗೆಲ್ಲರೂ ಕೂಡ ಒಂದು ರಕ್ತದಾನದಲ್ಲಿ ಬಹಳಷ್ಟು ಸಂಶಯಗಳಿದೆ. ಎಲ್ಲಿ ನಾವು ರಕ್ತ ಕೊಟ್ಬಿಟ್ರೆ ನಮ್ದು ರಕ್ತ ಕಡಿಮೆ ಆಗಿ ಎಲ್ಲಿ ನಮ್ಮ ಜೀವ ಹೋಗುತ್ತೆ ಅನ್ನುವಂಥ ಭಯ ಸಾಕಷ್ಟು ಜನರಲ್ಲಿದೆ. ನಾನಾಗ್ಲೇ ಈಗ 7 ಸಲ ನಾನು ಬ್ಲಡ್ ಡೊನೇಟ್ ಮಾಡಿದ್ದೀನಿ. ಇವತ್ತು ಇಮಿಡಿಯೇಟ್ ತೊಗೊಂಡ್ರೆ ಮಾಡಿ ಹೋಗ್ತೀನಿ. ಅಲ್ಲಿ DC ಅವ್ರು ಬಂದಿದ್ದಾರೆ. ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲಾತಿ ಬಗ್ಗೆ ಒಂದು ಮೀಟಿಂಗ್ ಇದೆ. ಅದಾದ್ಮೇಲೆ ಮೈನ್ಸ್ ಅಂಡ್ ಜ್ಯುವೆಲರ್ ಇದು ಕೂಡ ಒಂದು ಮೀಟಿಂಗ್ ಇದೆ, ಅದಕ್ಕೆ ಹೋಗ್ಬೇಕಾಗಿದೆ. ಅದಕ್ಕೆ ಈ ಕಾರ್ಯಕ್ರಮಗಳು ರಕ್ತದಾನ ಶಿಬಿರಗಳು ಆಗ್ಬೇಕು. ಇದೊಂದು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ನಿಮಿತ್ತ ಇದೊಂದು ರಕ್ತದಾನ ಶಿಬಿರ ಮಾಡಿದಂಥ ಕಾರ್ಯ ಶ್ಲಾಘನೀಯವಾದಂಥದ್ದು. ಅದಕ್ಕೆ ಹೆಂಗೆ ನಮ್ಮಲ್ಲಿ ದೇಹದಲ್ಲಿ ಹೊಲಸು ಹೋಗಿ ಒಳ್ಳೇದು ಬರಬೇಕು ಅಂತಾರಲ್ಲ, ನದಿ ನೀರು ಹರಿಯೋ ನೀರು ಯಾವಾಗ ಸ್ವಚ್ಛ ಇರ್ತದಂತಾರೆ, ಹಂಗೆ ಈ ರಕ್ತದಾನ ಮಾಡ್ತಾ ಇರಬೇಕು. ಮತ್ತೆ ಅದು ನೈಸರ್ಗಿಕವಾಗಿ ದೈವದತ್ತವಾಗಿ ಮತ್ತೆ ಅದು ಬಾಡಿಗೆ ಎಷ್ಟು ಬೇಕೋ ಅಷ್ಟು ಮತ್ತೆ ಅದು ಒಂದೆರಡು ದಿವಸಗಳಲ್ಲೇ ತನ್ನ ತಾನ ಒಂದು ಪ್ರಮಾಣವನ್ನ ನಿಗದಿಪಡಿಸ್ಕೊಂಡು ತಾನೇ ಆ ಬಾಡಿ ಮೇಂಟೈನ್ ಮಾಡ್ತದೆ. ಅದಕ್ಕಾಗಿ ಇಂಥ ಕಾರ್ಯ ಬಹಳಷ್ಟು ಶ್ಲಾಘನೀಯವಾದಂಥದ್ದು. ಇದಕ್ಕೆ ಮಾನ್ಯ ನ್ಯಾಯಾಧೀಶರವರು ಕೂಡ ಬಂದು ಚಾಲನೆ ಕೊಟ್ಟು ಉಪಸ್ಥಿತರು ಕೂಡ ಮಾರ್ಗದರ್ಶನ ಮಾಡಿದ್ದು ಕೂಡ ನಮಗೆಲ್ಲರೂ ಕೂಡ ಬಹಳಷ್ಟು ಅಭಿನಂದನಾರ್ಹವಾದದ್ದು. ಅದಕ್ಕೆ ಎಲ್ಲ ಇಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ವಕೀಲ ಸಂಘದ ಎಲ್ಲ ಸದಸ್ಯರಾಗ್ಬೋದು, ಇನ್ನಿತರ ಎಲ್ಲರೂ ಕೂಡ ಒಳ್ಳೆಯ ದಷ್ಟಪುಷ್ಟ ಇದ್ದಂಥವ್ರೆಲ್ಲರೂ ಕೂಡ ಯಾವುದೇ ಹೆದರಿಕೆ ಭಯ ಇಲ್ಲದೇ ರಕ್ತದಾನ ಮಾಡಬೇಕು. ಈ ರಕ್ತದಾನ ಶಿಬಿರ ಮಾಡಿದ್ದು ಕೂಡ ಯಶಸ್ವಿ ಆಗಬೇಕು ಮತ್ತು ಸಾಕಷ್ಟು ಬಡ ಜನರಿಗೆ ಇದರಿಂದ ಪ್ರಯೋಜನ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳಿ.
ರಕ್ತದಾನ ಶ್ರೇಷ್ಠವಾದ ದಾನ ಎಂದು ಹಿತ ನುಡಿಗಳನ್ನು ನೀಡಿದಂಥ ಶ್ರೀ RS Ujaneppa DYSP Gangavathi ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಶಿಬಿರವನ್ನು ಸ್ವಯಂ ರಕ್ತದ ಚಾಲನೆಯನ್ನು.
ಸ್ವಾಮಿ ವಿವೇಕಾನಂದ ಜಯಂತಿ ಅಂಗವಾಗಿ ನಮ್ಮ ವಕೀಲರ ಸಂಘ ಮತ್ತು ಅಂಜನಾದ್ರಿ ರಕ್ತ ಭಂಡಾರ ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ರಕ್ತದಾನ ಶಿಬಿರ ಇಂದು ಎಲ್ಲ ಯುವಕರು ಮತ್ತು ಸಾರ್ವಜನಿಕರು ಎಲ್ಲರೂ ಕೂಡಿ ಈ ಒಂದು ಸಮಾರಂಭವನ್ನು, ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರು ಕೂಡ ಇದಕ್ಕೆ ಭಾಗಿಯಾಗಿ ತಮ್ಮ ರಕ್ತದಾನ ಶಿಬಿರವನ್ನು ಮಾಡಬೇಕು ಮತ್ತು ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ನ್ಯಾಯಾಲಯದಲ್ಲಿ ಈ ದಿನ ರಕ್ತದಾನ ಶಿಬಿರ ಏರ್ಪಡಿಸಿದ್ದಿರ್ತದೆ. ಈಗ ರಕ್ತ ಕೊಟ್ಟರೆ ರಕ್ತ ಮತ್ತೆ ಎಂದು ಬರುತ್ತೋ ಎಂದು ಕೂಡುತ್ತೋ ಅಂತ ಭಯ ಬೇಡ. ಅದು ದಿನದ 24 ಗಂಟೆ ಒಳಗಡೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ನೀವು ಎಷ್ಟು ಬ್ಲಡ್ ಕೊಟ್ಟಿರ್ತೀರೋ ಅಷ್ಟು ಬ್ಲಡ್ ಅದು ರಿಕವರಿ ತಾನಾಗಿರುತ್ತೆ. ಅದು ಬ್ಲಡ್ ಕೊಡ್ಬೇಕಾದ್ರೆ ಯಾವ್ದು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. BP sugar ಏನಾದರೂ ಇದ್ರೆ ಚೆಕ್ ಮಾಡ್ತಾರೆ. ಆರೋಗ್ಯವಂತ ವ್ಯಕ್ತಿ ಇದ್ರೆ ಮಾತ್ರ ಬ್ಲಡ್ ಕೊಡಲು ಸಾಧ್ಯ. ಈ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲೇ ಎಲ್ಲ ವಕೀಲರ.